ನೋಡಿ, ವಿಧಾನಸಭೆ ಅಧಿವೇಶನ ಮುಗಿತಾ ಇದ್ದ ಹಾಗೆ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಚರ್ಚೆ ಮಾಡೋಣ ಅಂತ ಮೊದಲೇ ತೀರ್ಮಾನ ಆಗಿತ್ತು. ಈಗ ಅಧಿವೇಶನ ಮುಗಿದಿದೆ. ಸಹಜವಾಗಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಸಚಿವ ಸಂಪುಟ ಪುನರ್ರಚನೆ ಯಾವಾಗ, ಎಷ್ಟು ಜನರು ಸಚಿವ ಸಂಪುಟದಿಂದ ಹೊರಬೀಳ್ತಾರೆ, ಎಷ್ಟು ಜನ ಒಳಗ್ ಬರ್ತಾರೆ, ಯಾರ್ಯಾರ ಹೆಸರು ಚರ್ಚೆಯಲ್ಲಿದೆ? ನೋಡಿ, ನಾಗೇಂದ್ರ ಈಗಾಗಲೇ ಸಚಿವ ಸ್ಥಾನವನ್ನ ಕಳ್ಕೊಂಡಿದ್ದಾರೆ. ಹೀಗಾಗಿ ಒಂದು ಸ್ಥಾನ ಖಾಲಿಯಾಗಿದೆ. ಅದರ ಜೊತೆಗೆ ಇನ್ನು ಎಷ್ಟು ಸ್ಥಾನಗಳು ಖಾಲಿ ಆಗುತ್ತೆ ಹಾಗೂ ಆ ಸ್ಥಾನಕ್ಕೆ ಬರುವವರು ಯಾರು, ಯಾವ ಸಮುದಾಯಕ್ಕೆ ಪ್ರಾತಿನಿಧ್ಯವನ್ನು ಕೊಡ್ತಾರೆ, ಸಿದ್ದರಾಮಯ್ಯನವರ ಕ್ಯಾಂಡಿಡೇಟ್ ಆಗಿ ಯಾರು ಎಂಟ್ರಿ ಕೊಡ್ತಾರೆ, ಡಿ ಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಆಗಿ ಯಾರು ಎಂಟ್ರಿ ಕೊಡ್ತಾರೆ, ಹೈಕಮಾಂಡ್ ಪ್ರತಿನಿಧಿಯಾಗಿ ಯಾರು ಸಂಪುಟವನ್ನ ಪ್ರವೇಶಿಸ್ತಾರೆ, ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ, ಅದರ ಬಗ್ಗೆ ಇದರ ಜೊತೆಯೇ ತೀರ್ಮಾನ ಆಗುತ್ತಾ? ಇಷ್ಟೂ ಪ್ರಶ್ನೆಗಳಿಗೂ ಈ ಸ್ಟೋರಿಯಲ್ಲಿ ನಾನು ಉತ್ತರ ಕೊಡುವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ, ಸಚಿವ ಸಂಪುಟ ಪುನರ್ರಚನೆ ಯಾವಾಗ, ಇಷ್ಟೊಳಗೆ ಆಗ್ಬೇಕಿತ್ತು. ಇನ್ಫ್ಯಾಕ್ಟ್ ಅಧಿವೇಶನಕ್ಕೂ ಮೊದಲೇ ಯಾವಾಗ ದೆಹಲಿಗೆ ಹೋದ್ರು ಸ್ವತಃ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಹಾಗೂ ಹಲವು ಆಕಾಂಕ್ಷಿಗಳು ಕೂಡ, ಆಗ್ಲೇ ಹೈಕಮಾಂಡ್ ಹೇಳಿತ್ತು ಸೆಷನ್ ಆಗ್ಬಿಡ್ಲಿ, ಯಾಕಂದ್ರೆ ಸಿ ಅಲ್ಲೂ ಕೂಡ ಪಾರ್ಲಿಮೆಂಟ್ ಸೆಷನ್ ಇತ್ತು. ಅದೇ ಕಾರಣಕ್ಕಾಗಿ ಅವರು ಆಗ ಹೇಳಿದ್ರು ಸೆಷನ್ ಮುಗಿಲಿ, ಮುಗಿಸ್ಕೊಂಡು ಬನ್ನಿ, ಚರ್ಚೆ ಮಾಡೋಣ ಅನ್ನೋ ಮಾತು ಹೇಳಿದ್ರು. ಇದ್ರ ನಡುವೆ ಏನಾಗ್ಬಿಡ್ತು, ಒಂದ್ ಕಡೆ ಮೂಡ ಹಗರಣ, ಮತ್ತೊಂದು ಕಡೆ ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆಯ ಹಗರಣ, ಇವೆಲ್ಲವೂ ಕೂಡ ಭುಗಿಲೇದು ಇವೆಲ್ಲವೂ ಕೂಡ ಭುಗಿಲೆಡ್ತು. ಹೀಗಾಗಿ ಸಹಜವಾಗಿ ಮತ್ತಷ್ಟು ಗೊಂದಲ ಮೂಡ್ತು. ಹೀಗಾಗಿ ಏನೀಗ ಮಾಡ್ಬೇಕಾ, ಸಚಿವ ಸಂಪುಟ ಪುನರ್ರಚನೆ ಅಗತ್ಯ ಇದೆಯಾ ಇಲ್ವಾ, ಮೊದಲು ಈ ಗೊಂದಲ ಎಲ್ಲ ಬಗೆಹರಿಲಿ, ಈ ರೀತಿಯ ಚರ್ಚೆಗಳು ಕೂಡ ನಡೀತು. ಆದರೆ ಅಧಿವೇಶನ ಮುಗಿತಾ ಇದ್ದ ಹಾಗೆ ಆಕಾಂಕ್ಷಿಗಳೆಲ್ಲ ಎದ್ದು ನಿಂತಿದ್ದಾರೆ. ಸಿ ಕೆಲವರಿಗೆಲ್ಲ ಹೈಕಮಾಂಡ್ ಕಮಿಟ್ಮೆಂಟ್ ಕೊಟ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಹೈಕಮಾಂಡ್ ಹೇಳಿದ್ದೇನು ಅಂದ್ರೆ, ಲೋಕಸಭೆ ಚುನಾವಣೆ ಮುಗಿತಾ ಇದ್ದ ಹಾಗೆ ನಿಮಗೆ ಸಚಿವರನ್ನಾಗಿ ಮಾಡ್ತೀವಿ ಅಂತ ಕೆಲವರಿಗೆ ಕಮ್ ಕೆಲವರಿಗೆ ಕಮಿಟ್ಮೆಂಟ್ ಕೊಟ್ಟಿದ್ರು. ಫಾರ್ ಎಕ್ಸಾಂಪಲ್ ಲಕ್ಷ್ಮಣ್ ಸವದಿ ಅವರಿಗೆ ಹೈಕಮಾಂಡ್ ಕಡೆಯಿಂದನೇ ಸುರ್ಜೇವಾಲಾ ಸ್ವತಃ ಬಂದು ಹೇಳೋಗಿದ್ರು, ಚುನಾವಣೆ ಆಗುವವರೆಗೂ ನಮಗೆ ಸಹಕಾರ ಕೊಡಿ, ಚುನಾವಣೆ ಮುಗಿತಾ ಇದ್ದ ಹಾಗೆ ಆದ್ಯತೆಯ ಮೇರೆಗೆ ಆನ್ ಪ್ರಯಾರಿಟಿ ನಿಮ್ಮನ್ನ ಮಿನಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಲೇಔಟ್ ಕೃಷ್ಣಪ್ಪನವರು ಅವರು ಕೂಡ ಕಾಯ್ತಾ ಇದ್ದಾರೆ. ಅವರು ಸಚಿವ ಸ್ಥಾನಕ್ಕಾಗಿ ಬಿ ಡಿ ಎ ಅಧ್ಯಕ್ಷ ಸ್ಥಾನವನ್ನೇ ಬಿಟ್ಟರು, ಹ್ಯಾರಿಸ್ ಅವರು ಕಡೆಗೆ ಆಯ್ಕೆ ಆದ್ರದಕ್ಕೆ. ಹೀಗಿರುವಾಗ ಅವರು ಕಾಯ್ತಾ ಇದ್ದಾರೆ. ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಹೀಗಿರುವಾಗ ಸಹಜವಾಗಿ ಪ್ರಶ್ನೆ ಇದೆ. ಮತ್ತೆ ನೋಡಿ, ಕಮಿಟ್ಮೆಂಟ್ ಅಂತ ಅಲ್ಲ, ಆದರೆ ಬಿ ಕೆ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವರ ವಿರುದ್ಧ ಏನೋ ಒಂದು ಬಂಡಾಯ ಸಾರಿದ್ರು, ಅದನ್ನ ಕೈ ಬಿಟ್ಟಿದ್ದೇ ಕಡೆಗೆ ಹೈಕಮಾಂಡ್ ಕಡೆಯಿಂದ ಒಂದು ಕಮಿಟ್ಮೆಂಟ್ ಬಂದ ಮೇಲೆ ಲೋಕಸಭೆ ಚುನಾವಣೆ ಆಗಲಿ, ಇವೆಲ್ಲವನ್ನು ಕೂಡ ಪರಿಶೀಲಿಸ್ತೀವಿ, ಯಾವ ಪುನರಚನೆ ಮಾಡ್ತೀವಿ, ಆಗ ಇದನ್ನು ಚರ್ಚೆ ಮಾಡೋಣ, ನೀವು ನಮ್ಮ ಗಮನದಲ್ಲಿ ಇದ್ದೀರಿ ಅನ್ನೋ ಮಾತೆಲ್ಲ ಹೇಳಿದ್ರು. ಹೀಗಾಗಿ ಅವರು ಕೂಡ ಕಾಯ್ತಾ ಇದ್ದಾರೆ. ಸೊ ಈಗ ಇವರೆಲ್ಲ ಮತ್ತೆ ಹೈಕಮಾಂಡ್ನ ಬೆನ್ನು ಬಿದ್ದಿದ್ದಾರೆ.
ನಮ್ಮನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಿ ಕೇಳ್ತಾ ಇದ್ದಾರೆ. ಸಹಜವಾಗಿ ಚರ್ಚೆ ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಯಾವಾಗ? ಮುಂದಿನ ಒಂದು ತಿಂಗಳ ಒಳಗಾಗಿ ಮೂರು ಸ್ಥಾನಗಳನ್ನ ಭರ್ತಿ ಮಾಡೋದು. ಸಿ ಇರೋದು ಒಂದೇ, ಈಗ ಖಾಲಿ ಇರೋದು ಒಂದೇ ಸಚಿವ ಸ್ಥಾನ. ಇನ್ನು ಇಬ್ಬರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ಒಟ್ಟು ಮೂವರನ್ನ ಸಚಿವ ಸಂಪುಟದೊಳಗೆ ತೆಗೆದುಕೊಳ್ಳೋದು ಅನ್ನುವಂಥ ಚರ್ಚೆ ಈಗ ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆ. ಕೆ ಸಿ ವೇಣುಗೋಪಾಲ್ ಅವರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಈ ವಿಚಾರವನ್ನ ಡಿಸ್ಕಸ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಮೂರು ಸ್ಥಾನ ಭರ್ತಿ ಮಾಡೋಣ, ನಾವೇನು ಕಮಿಟ್ಮೆಂಟ್ ಕೊಟ್ಟಿದ್ವಿ ಅದನ್ನ ಈಗ ಪೂರ್ತಿ ಮಾಡೋಣ. ಮುಂದೆ ನಾವು ಪೂರ್ಣ ಪ್ರಮಾಣದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡುವಾಗ ಉಳಿದವ್ರನ್ನೆಲ್ಲ ಕನ್ಸಿಡರ್ ಮಾಡೋಣ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಯಾರ್ಯಾರು? ಇಬ್ಬರು ಹೊರಗೆ ಬೀಳೋದು ಯಾರು, ಮೂವರು ಒಳಗೆ ಬರೋದು ಯಾರು? ಡಿ ಸಿ ಎಂ ಮಾಡ್ತಾರಾ? ಈಗ ಹೆಚ್ಚುವರಿ ಡಿ ಸಿ ಎಂ ಮಾಡ್ಬೇಕು ಅನ್ನೋದೊಂದಿತ್ತಲ್ಲ ಒತ್ತಾಯ, ಅದು ಆಗುತ್ತಾ ಇಲ್ವಾ? ಡಿ ಕೆ ಶಿವಕುಮಾರ್ ಅವರ ನೇರ ವಿರೋಧ ಇದೆ ಅದಕ್ಕೆ. ಸಿದ್ದರಾಮಯ್ಯನವರು ಪಟ್ಟಿಡ್ಕೊಂಡು ನಿಂತಿದ್ರು, ಅದೇನಾಗುತ್ತೆ ಆ ಪ್ರಶ್ನೆ ಕೂಡ ಇದೆ. ಸಿ ಹೈಕಮಾಂಡ್ ಒಂದು ತೀರ್ಮಾನ ಮಾಡಿದೆ, ಈಗ ಡಿ ಸಿ ಎಂ ಹುದ್ದೆ ಸೃಷ್ಟಿ ಬೇಡ, ಮುಂದೆ ಪೂರ್ಣ ಪ್ರಮಾಣದ ಸಚಿವ ಸಂಪುಟ ಪುನರ್ರಚನೆ ಮಾಡುವಾಗ ಡಿ ಸಿ ಎಂ ಹುದ್ದೆಯ ಸೃಷ್ಟಿಯ ಬಗ್ಗೆ ತೀರ್ಮಾನ ಮಾಡೋಣ ಅನ್ನುವಂಥ ಮಾತನ್ನ ಸ್ವತಃ ಹೈಕಮಾಂಡ್ ಹೇಳಿದೆ. ಹಾಗಾದ್ರೆ ಈಗ ಸಚಿವ ಸಂಪುಟದಿಂದ ಹೊರಗೆ ಬೀಳುವ ಇಬ್ಬರು ಯಾರು, ಒಳಗೆ ಬರುವ ಮೂವರು ಯಾರು? ನೋಡಿ, ಕೆಲವು ಹೆಸರುಗಳಿದೆ ಯಾರ್ಯಾರು ಸಚಿವ ಸಂಪುಟದಿಂದ ಹೊರಗೆ ಬೀಳ್ಬೋದು ಅನ್ನೋದಕ್ಕೆ ಕೆಲವು ಹೆಸರುಗಳಿದೆ ಲಿಸ್ಟಲ್ಲಿ. ಒಳಗೆ ಬರೋದಕ್ಕೂ ಕೂಡ ಇದೆ. ನಾ ಹೇಳಿದೆ ನಾಗೇಂದ್ರ ಈಗಾಗಲೇ ಹೊರಗೆ ಹೋಗಿದ್ದಾರೆ. ಜೊತೆಗೆ ಶಿವಾನಂದ ಪಾಟೀಲ್ರು ಅವ್ರನ್ನ ಸಂಪುಟದಿಂದ ಕೈ ಬಿಡಬಹುದು ಅನ್ನುವಂಥ ಚರ್ಚೆ ಇದೆ, ಅವ್ರ ಹೆಸರು ಕೂಡ ಇರುವಂಥದ್ದು. ಜೊತೆಗೆ ಮಧು ಬಂಗಾರಪ್ಪ ಅವ್ರನ್ನು ಕೂಡ ಸಂಪುಟದಿಂದ ಕೈ ಬಿಡಬಹುದು ಅನ್ನುವಂಥ ಸಾಧ್ಯತೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇದು ಮೇಲ್ನೋಟಕ್ಕೆ ಕಾಣುವ ಹಾಗೆ ಇಬ್ಬರ ಹೆಸರು ಪ್ರಮುಖವಾಗಿ. ಸಿ ಸರ್ಪ್ರೈಸಿಂಗ್ಲಿ ಮತ್ತೆ ಯಾರಾದರೂ ಹೊರಗೆ ಹೋದ್ರೂ ಆಶ್ಚರ್ಯ ಇಲ್ಲ. ಸೊ ಮೇಲ್ನೋಟಕ್ಕೆ ಕಾಣುವ ಹಾಗೆ ಈ ಎರಡು ಹೆಸರಿದೆ. ಜೊತೆಗೆ ಬೋಸರಾಜ್ ಅವರು ಕೂಡ, ಯಾಕಂದ್ರೆ ಅವ್ರನ್ನ ಎಮ್ ಎಲ್ ಸಿ ಮಾಡೋದಕ್ಕೆ ಖರ್ಗೆ ಅವರ ವಿರೋಧ ಇತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹಾಗೆ ರಾಯಚೂರಿನ ಹಲವು ಶಾಸಕರು ಪತ್ರ ಕೊಟ್ಟಿದ್ರು ಬೋಸರಾಜ್ ಅವ್ರನ್ನ ಮತ್ತೆ ಕಂಟಿನ್ಯೂ ಮಾಡೋದು ಬೇಡ ಅಂತ. ಆದರೂ ಹೈಕಮಾಂಡ್ ಲೆವೆಲಲ್ಲಿ ತಮ್ಮದೇ ಆದ ನೆಟ್ವರ್ಕ್ ಹೊಂದಿರುವಂಥ ಬೋಸರಾಜ್ ಅವರು ಎಮ್ ಎಲ್ ಸಿ ಆದರು ಮತ್ತೆ. ಆದರೆ ಈ ಬಾರಿ ಸಚಿವರಾಗಿ ಮತ್ತೆ ಮುಂದುವರಿತಾರಾ ಪ್ರಶ್ನೆ ಇದೆ. ಇನ್ನು ಒಳಗೆ ಬರೋರು ಯಾರ್ಯಾರು? ಒಂದು ಲಕ್ಷ್ಮಣ ಸವದಿ, ಅವರಿಗೆ ಸ್ವತಃ ಹೈಕಮಾಂಡ್ ಕಮಿಟ್ಮೆಂಟ್ ಕೊಟ್ಟಿದೆ, ಸುರ್ಜೇವಾಲಾ ಸ್ವತಃ ಬಂದು ಹೇಳೋಗಿದ್ರು. ಹೀಗಾಗಿ ಲಕ್ಷ್ಮಣ ಸವದಿ ಅವರು ಸಚಿವ ಸಂಪುಟವನ್ನ ಸೇರ್ತಾರೆ. ಹಾಗೆ ಸಿದ್ದರಾಮಯ್ಯನವರು ಲೇಔಟ್ ಕೃಷ್ಣಪ್ಪನವರಿಗೆ ಈಗಾಗಲೇ ಮಾತು ಕೊಟ್ಟಿದ್ದಾರೆ, ಅವರು ಕೂಡ ಸಚಿವ ಸಂಪುಟವನ್ನ ಸೇರ್ತಾರೆ. ನಾನು ಹೇಳದ್ನಲ್ಲ, ಅವರು ಆಲ್ರೆಡಿ ತ್ಯಾಗ ಮಾಡಿದ್ದಾರೆ, ಹಿಂಗಾಗಿ ಅವ್ರಿಗೆ ಅವಕಾಶ ಕೊಡಲೇಬೇಕಾಗತ್ತೆ ಅನ್ನೋದು. ಲೇಔಟ್ ಕೃಷ್ಣಪ್ಪ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳುವ ಮೂಲಕ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಒಂದು ಚೆಕ್ಮೇಟ್ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಮೂರನೇ ಹೆಸರು ಬಿ ಕೆ ಹರಿಪ್ರಸಾದ್.
ಅವರು ಕೂಡ ಹೈಕಮಾಂಡ್ನ ಒಂದು ನೆಟ್ವರ್ಕ್ ಹೊಂದಿರುವಂತಹ ಹಿರಿಯ ಕಾಂಗ್ರೆಸ್ಸಿಗ, ಹಾಗಾಗಿ ಅವರು ತಮ್ಮ ನೆಟ್ವರ್ಕ್ ಮೂಲಕ ಸಂಪುಟವನ್ನು ಸೇರುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ ಅನ್ನುವಂಥದ್ದು. ಸೊ ಇದು ಒಳಗೆ ಬರುವವರು ಹಾಗೂ ಹೊರಗೆ ಹೋಗುವವರ ಪಟ್ಟಿ. ಈ ಪಟ್ಟಿಯನ್ನು ನೋಡಿದ್ರೆ ಬಹಳ ಆಶ್ಚರ್ಯ ಅನ್ನುವಂಥದ್ದು ಯಾವುದೂ ಇಲ್ಲ. ಯಾಕಂದ್ರೆ ಬಹುತೇಕ ನಾವು ಹಿಂದೆ ಡಿಸ್ಕಸ್ ಮಾಡಿದ್ವಿ, ಆದ್ರೆ ಈಗ ಮೂರೇ ಸ್ಥಾನಕ್ಕೆ ಸೀಮಿತ ಆಗಿದೆಯಲ್ಲ, ಅದು ಮೇಜರ್ ಅಪ್ಡೇಟ್. ಮುಂದೆ ಪೂರ್ಣ ಪ್ರಮಾಣದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅನ್ನುವಂಥ ಒತ್ತಡ ಇದೆ ಅನ್ನೋದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ. ಈ ಹೆಸರುಗಳಲ್ಲದೆ ಬೇರೆ ಯಾರಾದರೂ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ಬೇಕು ಅಂತ ನಿಮಗೆ ಅನ್ಸುತ್ತಾ? ಯಾರು ಸಚಿವರಾಗಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.